ಸ್ನೇಹಿತರೆ, ಗೃಹಶೋಭಾ ಪತ್ರಿಕೆಯವರು ಬೆಂಗಳೂರಿನ RG royal ಹೋಟೆಲ್ನಲ್ಲಿ ಮಹಿಳೆಯರಿಗಾಗಿ ನಡೆಸಿದ ಕಾರ್ಯಕ್ರಮದ ಕೆಲವು ಕ್ಷಣಗಳನ್ನು ನೋಡೋಣ ಬನ್ನಿ.
ಹಾ, ಮೇಕಿಂಗ್ ಚಾರ್ಜ್ ಆಗುತ್ತೆ. Very good.
Gold ಜ್ಯುವೆಲ್ರಿನೂ
Hidden expense ಇರುತ್ತೆ, ಮೇಕಿಂಗ್ ಕಾಸ್ಟ್ ಇರುತ್ತೆ, ಕರೆಕ್ಟ್.
ಸರ್, ನಾವು ಗೋಲ್ಡಲ್ಲಿ ಜ್ಯುವೆಲ್ರಿ ತಗೊಂತೀವಿ, ಆದರೆ ವಿ ಸರ್ಚ್ ಫಾರ್ ಎ ಇದು ಒಂದು ಜ್ಯುವೆಲ್ರಿ ಶಾಪ್ ಯಾವುದ್ರಲ್ಲಿ ನಮಗೆ ಮೇಕಿಂಗ್ ಚಾರ್ಜ್ ಮತ್ತು ವೇಸ್ಟೇಜ್ ಇಲ್ಲದೆ ಎವ್ರಿ ಮಂತ್ ಇನ್ವೆಸ್ಟ್ ಮಾಡಿದ್ಮೇಲೆ ನಮಗೆ ಗೋಲ್ಡ್ಗೆ ಗೋಲ್ಡ್ ಕೊಡ್ತಾರೋ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ. So we are getting gold without any charges, only tax.
What about gold bar? ನಾನು ಮೂರು
You have lot size, ನಿಮ್ಮ ಅನುಕೂಲ ತಕ್ಕಂತೆ you can choose the number of shares and you are like, okay, fine, market is falling early, if you pick up the signs and you can sell it whenever you want.
Correct. Perfect, perfect.
But it is liquid cash, sir.
Liquid
Sale will be like liquid cash. Whenever
Near to liquid cash, correct. ಹೌದು.
No, it depends on the risk management of particular person.
Correct, perfect. Multi tasking ಮಾಡೋದು ಬೇಡ ಅಂತ ಲಾಸ್ಟ್ ಸೆಷನ್ ಹೇಳಿದ್ರು. ಸೊ ಇಲ್ಲೇ ಗಮನ ಕೊಡೋಣ. ಗೊತ್ತಿದ್ರೆ ಉತ್ತರ ಈ ಕಡೆ ಕೊಡೋಣ. ನಾವೇ ಹೇಳ್ದಂಗೆ ನಂದು ಇನ್ನೂ ಅಸಂಪ್ಷನ್ ಇದೆ, ಫೈನಾನ್ಷಿಯಲ್ ಎಕ್ಸ್ಪರ್ಟ್ಸ್ ನ ಅಡ್ರೆಸ್ ಮಾಡಿದ್ರೆ ಇನ್ನೂ ಕನ್ಫರ್ಮ್ ಆಗ್ತಾ ಇದೆ. ಎಲ್ಲರೂ ಸರಿಯಾಗಿ ಉತ್ತರ ಕೊಟ್ಟಿದ್ದೀರಾ. ನಮ್ಮ ಇನ್ವೆಸ್ಟ್ಮೆಂಟ್ ಚಾಯ್ಸ್ ರಿಸ್ಕ್ ಇನ್ವಾಲ್ವ್ ಇದೆ, ಅದ್ರ ಬೇಸಿಸ್ ಮೇಲೆ ನಾವು ಇನ್ವೆಸ್ಟ್ ಮಾಡ್ತೀವಿ. ರಿಯಲ್ ಎಸ್ಟೇಟ್ ಹೌದು, ಯಾವಾಗಲೂ ಅಪ್ರಿಷಿಯೇಟಿಂಗ್ ಟ್ರೆಂಡ್ ಅಲ್ಲಿ ಇರುತ್ತೆ, ಬಟ್ ರಿಸ್ಕ್ ಇಲ್ಲ ಅಂತ ಇಲ್ಲ. Land is always risky, lot of documentation involve ಇರುತ್ತೆ, ಬೇರೆ ಬೇರೆ ರೀತಿ ಕಾರಣಗಳಿರುತ್ತೆ, ಎನ್ಕ್ರೋಚ್ಮೆಂಟ್ ಇರುತ್ತೆ. ಹಾಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ liquid cash, real estate is not a liquid cash. ಒಂದ್ಸತಿ ಹೂಡಿಕೆ ಮಾಡಿದ್ಮೇಲೆ ಅದು ಮಾರಾಟ ಮಾಡೋದು ಅಷ್ಟು ಸುಲಭ ಅಲ್ಲ. Choices, your priorities. So first ನಮ್ಮ ಲೈಫ್ ಗೋಲ್ಸ್ ಏನು ಅಂತ ನಾವು ಡಿಸೈಡ್ ಮಾಡಬೇಕು. ನಾವು ಜಾಬಲ್ಲಿ ಹೋಗ್ತೀವಾ, ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ತೀವಾ, ಬಿ ಹೌಸ್ ವೈಫ್, ಅದ್ರ ಎಲ್ಲ ಫ್ಯಾಕ್ಟರ್ಸ್ ಮೇಲೆ. ಸೊ ನಾವೆಲ್ಲರೂ 1 ಲಕ್ಷದ ಮೇಲೆ 7,000 ಅಂದ್ವಿ. It is actually 7,000 minus 10% TDS. So post tax ರಿಟರ್ನ್ನ ಯಾವತ್ತು ನಾವು ಅನಲೈಸ್ ಮಾಡಬೇಕು. ಇಲ್ಲಾಂದ್ರೆ ನಾವು ಗ್ರಾಸ್ ಕೆಲವೊಂದ್ಸತಿ ಒಂದು ಫಾರ್ಮ್ ಆಫ್ ಇನ್ವೆಸ್ಟ್ಮೆಂಟ್ಗೆ ಕಡಿಮೆ ಟ್ಯಾಕ್ಸ್ ಇರುತ್ತೆ, ಒಂದಕ್ಕೆ ಹೆಚ್ಚು ಟ್ಯಾಕ್ಸ್ ಇರುತ್ತೆ. ಸೊ ಟ್ಯಾಕ್ಸ್ ಕಟ್ಟಾದ್ಮೇಲೆ ಬರೋಂಥ ರಿಟರ್ನ್ಸಿಗೆ ವ್ಯತ್ಯಾಸ ಆಗುತ್ತೆ. ಅದರಿಂದ ಪೋಸ್ಟ್ ಟ್ಯಾಕ್ಸ್ ರಿಟರ್ನ್ಸ್ ಕೂಡ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಈ ರೀತಿಯಾದಂಥದ್ದು ಒಂದು. ಸೊ ಇವತ್ತು ನಾನು ಒಂದು ಮೊದಲೇ ಸ್ಟಾರ್ಟಿಂಗಲ್ಲಿ ಒಂದು ಪ್ರಶ್ನೆ ಕೇಳಿದೆ, ಅದಕ್ಕೆ ಉತ್ತರ ಬೇಡ ಅಂತಲೂ ಹೇಳಿದೆ. ನಮ್ಮ ಆರ್ಥಿಕ ನಿರ್ಣಯಗಳು ನಾವೇ ಮಾಡ್ತಾ ಇದೀವ? That is the change we will do from today. Available ಇರ್ತೀನಿ, ಕೇಳಬಹುದು. Thank you.
Sir, ಒಂದ್ ಎರಡು ಲೈನ್ ಆದ್ರು ಪಾಪ ನಮ್ಮ ಎಲ್ಲ ಲೇಡೀಸ್ ಕೇಳ್ತಾ ಇದ್ದಾರೆ. ನಿಮ್ ಡಿಸ್ಕ್ರಿಪ್ಷನ್ ಅಲ್ಲಿ ಇತ್ತು, so girls were like very, they wanted to hear you sing, please.
Voice ನಂದು ಆಫ್ ಆಗಿದೆ.
ಪರವಾಗಿಲ್ಲ, ಎಲ್ಲ ಸಿಂಗರ್ ಇದೇ ಹೇಳೋದು. What's a ladies?
Out of syllabus actually.
ಇರ್ಲಿ. ಹಾಂ, ಮೋಸ್ಟ್ ನೀಡೆಡ್ ನಾವು ಅಂದ್ರೆ ಅಷ್ಟು ಬೋರಿಂಗ್ ಆಗಿತ್ತ ಸೆಷನ್ ಅಂತ ಎಲ್ಲ ನಿದ್ದೆ ಮಾಡ್ತಾ ಇದ್ರೆ ಹಾಡು ಹೇಳಿದ್ರೆ ಬೆಟರ್ ಅಂತ.
ವಾವ್.
ಅಲ್ಲ, ನಾನು ರೂಲಿಂಗ್ ಅಂದ್ರೆ ಅವಾಗ ನಾನು ಹಾಡು ಹೇಳ ಅಂತ ಆಯ್ತು.
ಓಕೆ, ಒಂದು ಪ್ಯಾರಾಗ್ರಾಫು. ಅದಕ್ಕೆ ಜೋರಾಗಿ ಚಪ್ಪಾಳೆ ಬರ್ಬೇಕು. Come on, ladies.
ನಾನು ಕಲ್ತಿರೋದು ಶಾಸ್ತ್ರೀಯ ಸಂಗೀತನೇ. ಸೊ ಕ್ಲಾಸಿಕಲ್ ಮ್ಯೂಸಿಕ್ ಹಾಡ್ತೀನಿ. ಆ್ಯಂಡ್ ನಾನು CA ಮಾಡ್ದಾಗಿದ್ಮೇಲಿಂದ ನಾನು ಹಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ. ಸೊ 5-6 ವರ್ಷ, 8 ವರ್ಷ ಆಯಿತು ಹಾಡೋದು ನಿಲ್ಲಿಸಿ. So bear with me. Krishna ಅಂತ 2-3 ಸತಿ ಹೇಳಿದ್ರು, ಕೃಷ್ಣನ ಬಗ್ಗೆನೇ ಹಾಡು ಹೇಳ್ತೀನಿ. ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಬೇಗನೆ ಬಾರೋ, ಮುಖವನ್ನು ತೋರೋ, ಬೇಗನೆ ಬಾರೋ, ಮುಖವನ್ನೇ ತೋರೋ, ಕೃಷ್ಣ ನೀ ಬೇಗನೆ ಬಾರೋ. Thank you.
ಜೋರ ಚಪ್ಪಾಳೆ. ಇರಿ ಇರಿ ಇರಿ, ಅಷ್ಟು ಬೇಗ ಕಳಿಸ್ಕೊಟ್ಟು. So thank you so much, sir, for giving us insights on how to save money. ಹೇಗೆ ಪ್ರಾಪರ್ ಆಗಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಎಲ್ಲ ಸರ್ ಹೇಳ್ಕೊಟ್ಟಿದ್ದಾರೆ. ಈಗ ಏನಪ್ಪ ಅಂತ ಅಂದರೆ, ನೆಕ್ಸ್ಟ್ ನಮ್ಮ ಒಂದು ಸ್ಪೆಷಲ್ ಪ್ರೆಸೆಂಟೇಷನ್ ಬರ್ತಾ ಇದೆ ಮತ್ತೊಂದು. But before that, can we have the Haier video on screen, please? India's most trusted hing from generations. So can we have the video, please?
हैं कितने खास और अलग हम, खाने के हर अंदाज में।
First question, rule same. ಅಯ್ಯೋ, ನೆಕ್ಸ್ಟ್ ಟಾರ್ಗೆಟ್ ನಾನೇ ಅನ್ನಿಸ್ತಾ ಇದೆ ಇವಾಗ. ಅಯ್ಯೋ, I am running away from the back gate. I am not even joining for lunch now. ನನಗೆ ಭಯ ಆಗ್ತಾ ಇದೆ ಈಗ. ಓಕೆ, ಸೊ ನನ್ನ first question, ladies and gentlemen, ತುಂಬ easy question. LG Hing is most famous for producing which essential Indian cooking ingredient? ನಾನು ಆಪ್ಷನ್ಸ್ ಫಿನಿಶ್ ಮಾಡ್ಬಿಡ್ತೀನಿ, ಇರಿ ಇರಿ. Option A, turmeric, option B, hing, option C, cumin, option D, coriander.
Oh my goodness, ನಾನು ಯಾರಿಗಂತ ನಾನು ಗಿಫ್ಟ್ ಕೊಡೋದು? ಎಲ್ಲರಿಗೂನಾ? Okay, let me go with our next question. ಇದು ಸ್ವಲ್ಪ ಕಷ್ಟ ಆಗ್ಬೋದು ನಿಮಗೆ. ಈ ಕ್ವೆಶನ್ಗೆ ಒಂದು ಸ್ಪೆಷಲ್ ಗಿಫ್ಟ್ ಕೊಟ್ಬಿಡೋಣ. Very special gift. ನೀವು ಮನೆಗೆ ಹೋದ್ಮೇಲೆ ಆ ಗಿಫ್ಟ್ ನೋಡಿದ್ಮೇಲೆ ನಿಮಗೆ ತುಂಬಾನೇ ಸಂತೋಷ ಆಗುತ್ತೆ. You'll be very happy. Okay, this is a very special gift, ladies and gentlemen. Make sure that you answer. ನೀವು ಪ್ರೀವಿಯಸ್ಲಿ ಪ್ಲೇಡ್ ವಿಡಿಯೋ, ನಮ್ಮ LG ಹಿಂಗ್ ವಿಡಿಯೋ ನೀವು ಕರೆಕ್ಟಾಗಿ ನೋಡಿದ್ರೆ ನಿಮ್ಗೆ ಈ ಆನ್ಸರ್ ಗೊತ್ತಿರುತ್ತೆ. Please raise your hand if you know the answer. Okay, this is for a very special gift, ladies and gentlemen. Please concentrate. Which year was LG Hing Lalji Godhoo and Company founded? Option A. You have to wait, wait, wait. Option A. ಈಗ ನನ್ನ ಆಪ್ಷನ್ಸ್ ಹೇಳಿ ಮುಗಿಸಿದ ತಕ್ಷಣ ಯಾರು ಆನ್ಸರ್ ಹೇಳ್ತೀರಾ ಅವರಿಗೆ. ಕೈಯೆಲ್ಲ ಕೆಳಗಡೆ ಮಾಡ್ಬಿಡಿ. ಓಕೆ, ನಾನು ಫೋರ್ ಆಪ್ಷನ್ಸ್ ಮುಗಿಸಿದ ತಕ್ಷಣ ಪಟ್ ಅಂತ ಯಾವ ಕೈ ಬರುತ್ತೆ ಅವ್ರಿಗೆ. Okay, option A 1894, option B 1900, option C 1925, option D 1945. मैं क्या करूं? I know आप लोग, I mean ಏನಂತಂದ್ರೆ ನೀವೆಲ್ಲರ ಚಾನ್ಸು ನೀವು ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ. ನಾನು ಹಿಂದೆನೋ ನೋಡ್ತಾ ಇದ್ದೀನಿ ma'am.
Yes, it's approximately epidermis ಪ್ರತಿ 28ರಿಂದ 35 ದಿನಕ್ಕೆ ಉದುರಿ ಹೊಸ ಎಪಿಡರ್ಮಿಸ್ ಬರುತ್ತೆ. ಬಟ್ ನಮ್ಮದು ಎರಡನೇ ಭಾಗ ಏನಿದೆಯಲ್ಲ ಡರ್ಮಿಸ್ ಅನ್ನೋದು, that is constant. ಅಲ್ಲೇ ಇರುತ್ತೆ ನಮ್ಮ collagen, elastin and other factors which will keep the moisturizer and that tightness and the strength of our skin. ಅದೇನಾಗುತ್ತೆ ಅಂದರೆ ಆ ಡ್ಯಾಮೇಜ್ ಜಾಸ್ತಿ ಆಗಿ ಕಲೆನೂ ಜಾಸ್ತಿ ಆಗುತ್ತೆ, ಅದ್ರ ಜೊತೆಗೆ ಸ್ಕಾರ್ ಆಗುತ್ತೆ. ಆ ಸ್ಕಾರ್ನ ಮತ್ತೆ ನಾವು ಕ್ರೀಮಿಂದ ಆಗಲಿ ಏನು ಮಾಡೋಕ್ಕಾಗಲ್ಲ. ಅವಾಗ ಮತ್ತೆ ಲೇಸರು.
ನಮಸ್ತೆ ಸರ್, ಇವತ್ತಿನ ಈ ಇವೆಂಟು ತುಂಬ ಖುಷಿ ಕೊಡ್ತು ನಮ್ಮ ಮಹಿಳೆಯರಿಗೆಲ್ಲ. ನೀವು ಒಂದೇ ಕಡೆ ಸೇರಿಸಿ ಇದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ರಿ. ಇದ್ರ ಉದ್ದೇಶ ಏನು ಅಂತೇಳಿ ಹೇಳ್ಬೋದಾ?
ನಮಸ್ತೆ ಮೇಡಮ್. ಇದು ಶ್ರೀಧರ್ ಅಂತ.
ತಮ್ಮ ಹೆಸರು?
ಗೃಹಶೋಭದ ಸ್ಥಾನೀಯ ಸಂಪಾದಕರು. ನಾವು ನಮ್ಮ ಗೃಹಶೋಭ ಪತ್ರಿಕೆ 993ರಿಂದ ಸ್ಟಾರ್ಟ್ ಮಾಡಿದ್ದು, 1993ರಿಂದ ಸ್ಟಾರ್ಟ್ ಮಾಡಿದ್ದು.
ಹಿಂದೋಗಿ ಬನ್ನಿ.
ಹೀಗಾಗಿ ನಮ್ಮ ಎಲ್ಲ ಗೃಹಶೋಭ ಓದುಗರಿಗೆ ಎಲ್ಲರನ್ನೂ ಒಟ್ಟುಗೂಡಿಸಿ ನಮ್ಮ ನಮ್ಮ ಭಾವನೆಗಳನ್ನ ಹಂಚ್ಕೊಳ್ಳೋ ಥರ, ಅವರು ಗೃಹಶೋಭ ಪತ್ರಿಕೆಯಿಂದ ಏನು ಇಷ್ಟಪಟ್ಟು ಕೇಳೋಕ್ಕೆ, ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ ಅನ್ನೋದಕ್ಕೋಸ್ಕರ ಈ ರೀತಿ ನಾವು ಒಂದು ಕಾರ್ಯಕ್ರಮ ಅರೇಂಜ್ ಮಾಡ್ತಾ ಇದ್ದೀವಿ. ಇದನ್ನ ಎಂಪವರ್ ಇವೆಂಟ್ ಅಂತ ಯಾಕೆ ಹೆಸರಿಟ್ಟಿದ್ದೀವಿ ಅಂತಂದ್ರೆ, ಮಹಿಳೆಯರಿಗೆ ಬೇಕಾದಂಥ ಆರೋಗ್ಯ, ಸೌಂದರ್ಯ ಮತ್ತೆ ಫೈನಾನ್ಸು ಮತ್ತೆ ನ್ಯೂಟ್ರಿಷನಿಸ್ಟ್ ಇಂಥವ್ರ ಕಡೆಯಿಂದ, ಎಕ್ಸ್ಪರ್ಟ್ಸ್ ಕಡೆಯಿಂದ ಅವ್ರನ್ನ ಕರೆಸಿ ಅವ್ರ ಮೂಲಕ ಕೆಲವೊಂದು ಸಲಹೆಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀವಿ. ಇದು ಎಲ್ಲ ಜನಕ್ಕೂ ಇಷ್ಟ ಆಗುತ್ತೆ ಮತ್ತೆ ಅವ್ರಿಗಿರುವಂಥ ಡೌಟ್ಸ್ ಏನಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ತಾರೆ. ಈ ರೀತಿ ಗೃಹಶೋಭ ಮತ್ತು ನಮ್ಮ ಓದುಗರ ಮಧ್ಯೆ ಒಂದು ಒಳ್ಳೆ ಬಾಂಧವ್ಯ ಬೆಳೆಯೋದಕ್ಕೆ ಇದೊಂದು ಸುವರ್ಣ ಸೇತುವೆ ಅಂತ ಹೇಳೋದಕ್ಕೆ ಇಷ್ಟ.
ಹೌದು, ತುಂಬ ಖುಷಿ ಆಯಿತು. ಅಂದರೆ ನಮ್ಮ ಮಹಿಳೆಯರಿಗೆ ಇದೊಂದು ನಮಗೆ ಈ ಇವೆಂಟ್ ಅನ್ನೋದು ಪುಸ್ತಕ ಓದೋದಷ್ಟೇ ಅಲ್ಲ, ನಾವು ಪರಸ್ಪರ ಭೇಟಿಯಾಗೋಕೆ ಎಲ್ಲ ಒಂದು ಒಳ್ಳೆಯ ಅವಕಾಶ ಆಯಿತು. ತುಂಬ ಧನ್ಯವಾದಗಳು. ನಮ್ಮೆಲ್ಲರ ಪರವಾಗಿ ನಿಮ್ಗೊಂದು ಧನ್ಯವಾದ.
Thank you. ನಿಮ್ಮ ಅಭಿಮಾನ ಹೀಗೆ ಇರಲಿ, ಗೃಹಶೋಭ ಜೊತೆ ನಿಮ್ಮ ಬಾಂಧವ್ಯ ಹೀಗೆ ಇರಲಿ ಅಂತ ಇಷ್ಟಪಡ್ತೀನಿ.
Thank you. Padma, Meena, Janaki.
ಹೌದು, ಪ್ರೀತಿ ಇರೋರೇ.
ಮುಖ ಸರಿಯಾಗಿ ಬರ್ತಾ ಇಲ್ಲ, ಯಾಕೆಂದರೆ ಅಲ್ಲಿ ಬಿಸಿಲು ಬರ್ತಾ ಇದೆ.